ನಮ್ಮ ಪ್ರಶ್ನೆ ಈಗ ಒಂದೇ ಇರೋದು, ಈ ವಿಡಿಯೋ ನೋಡಿ. 60 ದಿನದಲ್ಲಿ 50 ಕೋಟಿ ವಸೂಲಿ ಮಾಡಿರುವ ಈ ಭೂಪ ರೆವಿನ್ಯೂ ಮಂತ್ರಿ ಕೈಗೆ ಸಿಗೋದಿಲ್ಲ ಅಂತ ಅಂದ್ರೆ ಇನ್ನು ಬಡವ್ರ ಕೈಗೆ, ರೈತರ ಕೈಗೆ ಈತನ ಬಗ್ಗೆ ಸಿಗ್ತಾರಾ? ಈತನ ಬಗ್ಗೆ ಆರೋಪ ಮಾಡಿರೋದು ಸಂಘ ಸಂಸ್ಥೆಗಳಲ್ಲ, ವಿರೋಧ ಪಕ್ಷ ಅಲ್ಲ, ಮಾಧ್ಯಮಗಳಲ್ಲ. ಈತನ ಬಗ್ಗೆ ಆರೋಪ ಮಾಡಿರೋದು ಸ್ವತಃ ರೆವಿನ್ಯೂ ಮಿನಿಸ್ಟರ್. ನೋಡಿ, ವಿಡಿಯೋ ತೋರಿಸಿದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಕರ್ನಾಟಕದ CM ಅವರೇ, ಈತನಿಗಂತೂ ಮಾನ ಮರ್ಯಾದೆ ಏನೂ ಇಲ್ಲ. ಆಫೀಸಿಗೆ ಬರ್ತಿದನೋ ಅಥವಾ ಇಷ್ಟು ಬೈಸ್ಕೊಂಡ್ಮೇಲೆ ಇನ್ನೇನು ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ನೀವಾದ್ರೂ ಈತನ್ನ ಸಸ್ಪೆಂಡ್ ಮಾಡಿ, ಆ 4 ಜನ ಏಜೆಂಟ್ ಇದಾರಲ್ಲ ಅವ್ರನ್ನ ಅರೆಸ್ಟ್ ಮಾಡಿ, ಈತ ಸೈನ್ ಮಾಡಿರೋ ಫೈಲ್ಗಳಿದಾವಲ್ಲ ಅವ್ರನ್ನ ಎನ್ಕ್ವೈರಿ ಮಾಡಿ, ಆ ಫೈಲ್ಗಳನ್ನ ಇಡಿ ಕೊಟ್ಟು ಮೊದಲು ಒಳಗಾಕ್ರಿ, ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ. ಇಂಥವ್ರು ಯಾಕ್ರಿ ಬೇಕು CM ಅವರೇ? ಇದನ್ನ ನಾವು ಕಂಪ್ಲೇಂಟ್ ಮಾಡ್ತಿಲ್ಲ, ಯಾವುದೇ ಸಂಘ ಸಂಸ್ಥೆಗಳು ಕಂಪ್ಲೇಂಟ್ ಮಾಡ್ತಿಲ್ಲ, ಸ್ವತಃ ರೆವಿನ್ಯೂ ಮಿನಿಸ್ಟರ್ ಕಂಪ್ಲೇಂಟ್ ಮಾಡ್ತಾ ಇರೋದು. ಸ್ವತಃ ರೆವಿನ್ಯೂ ಮಿನಿಸ್ಟರ್ ಕೈಗೆ ಸಿಗ್ತಾ ಇಲ್ಲ, ಇವರಿಗೆ ಕಣ್ಣು ತಪ್ಪಿಸಿ ಇವರ ಕೈಗೂ ಸಿಗದೆ ಭ್ರಷ್ಟಾಚಾರ ಮಾಡ್ತಿದ್ದಾನೆ ಇವ್ನ್ ಯಾಕ್ರಿ ಬೇಕು? ಒದ್ದು ಒಳಗಾಕಿ.